ನಮಸ್ತೆ ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತು ಈರುಳ್ಳಿ ಬೆಳೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಈರುಳ್ಳಿಗೆ ಬರ್ತಕ್ಕಂಥ ರೋಗಗಳ ಬಗ್ಗೆ, ಅದನ್ನು ಹತೋಟಿ ಮಾಡ್ತಕ್ಕಂಥದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಈರುಳ್ಳಿ ಬೆಳೆ ಅಂತಕ್ಕಂಥದ್ದು ಒಂದು ಸೂಕ್ಷ್ಮವಾದ ಬೆಳೆ ಆಗಿರುತ್ತೆ. ಇದು ಮೂರು ತಿಂಗಳ ಬೆಳೆ ಆಗಿರೋದ್ರಿಂದ ರೈತರು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕಾಗಿರುತ್ತೆ. ನೋಡಿ, ಪ್ರತಿ ಹಂತ ಹಂತವಾಗಿಯೂ ಕೂಡ ನಾವು ಪ್ರತಿದಿನವೂ ಆರೈಕೆ ಮಾಡಬೇಕು. ಇದನ್ನು ಯಾವ ರೀತಿ ಅಂದರೆ, ನೀರಿನ ಪೂರೈಕೆಯನ್ನು ಅವಶ್ಯಕತೆಗೆ ತಕ್ಕಷ್ಟು ಮಾಡಬೇಕು, ಗೊಬ್ಬರದ ಪೂರೈಕೆಯನ್ನು ಅವಶ್ಯಕತೆಗೆ ತಕ್ಕಷ್ಟು ಮಾಡಬೇಕು, ಕಳೆಯ ಪೂರೈಕೆಯನ್ನು ಅವಶ್ಯಕತೆಗೆ ತಕ್ಕಷ್ಟು ಮಾಡಬೇಕು. ಅದೇ ರೀತಿ ಔಷಧಿ ಸಿಂಪಡಣೆಯನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ಕೋಬೇಕು ರೋಗವನ್ನು ತಡೆಗಟ್ಟೋದಕ್ಕೆ. ಈ ಎಲ್ಲ ಪೂರೈಕೆಗಳನ್ನು ನಾವು ಶ್ರದ್ಧೆಯಿಂದ ಶ್ರಮವಹಿಸಿ ಸರಿಯಾದ ಸಮಯಕ್ಕೆ ನಾವು ಮಾಡಿದರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಸಲಿನಿಂದ ಅಧಿಕ ಇಳುವರಿ ತೆಗೆದು ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಈರುಳ್ಳಿ ಹಾಕಿದ್ದೀನಿ, ನಾನು ರೋಗ ಬಿದ್ದಾಗ ಔಷಧಿ ಹೊಡಿತೀನಿ, ರೋಗ ಬೀಳೋಕ್ಕೆ ಮುಂಚೆ ನಾನು ಔಷಧಿ ಹೊಡೆಯೋದಿಲ್ಲ. ನಾನು ಈರುಳ್ಳಿ ಹಾಕಿದ್ದೀನಿ, ದುಡ್ಡಿದ್ದಾಗ ಗೊಬ್ಬರ ಹಾಕ್ತೀನಿ. ನಾನು ಈರುಳ್ಳಿ ಹಾಕಿದ್ದೀನಿ, ಏ ನಾನು ಅವೆಲ್ಲ ಕಟ್ಟೆ ಅಳತೆ ಎಲ್ಲ ಮುಗಿದ ಮೇಲೆ ಹೋಗಿ ನೀರು ಕಟ್ತೀನಿ. ಈ ರೀತಿ ನಾವು ಈರುಳ್ಳಿಯನ್ನು ಬೆಳೆದಾಗ ನಾವು ಉತ್ತಮವಾದ ಫಸಲನ್ನು ತೆಗಿಯೋದಕ್ಕಾಗೋದಿಲ್ಲ. ಪ್ರತಿದಿನವೂ ನಾವು ಅದನ್ನು ಆರೈಕೆ ಕಡೆ ಗಮನ ಕೊಡಬೇಕು. ಏನಾಗ್ತಿದೆ, ಏನು ಹೋಗ್ತಿದೆ, ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ, ಕಳೆಯ ಪೂರೈಕೆ, ಔಷಧಿಯ ಪೂರೈಕೆ. ನೋಡಿ ಸ್ನೇಹಿತರೆ, ಈರುಳ್ಳಿಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವಪ್ಪ ಅಂದರೆ ಕೊಳೆ ರೋಗ, ಸೆಟೆ ರೋಗ. ಇದು ಯಾವಾಗ ಬರುತ್ತೆ? ಮಳೆ ಅಧಿಕವಾಗಿ ಅತಿವೃಷ್ಟಿಯಾಗಿ ನಿಮ್ಮ ತಗ್ಗು ಪ್ರದೇಶ ಆಗಿ ಅಲ್ಲಿ ನೀರು ನಿಂತ್ಕೊಂಡಾಗ ಸೆಟೆ ರೋಗ, ಕೊಳೆ ರೋಗ ಸರ್ವೇ ಸಾಮಾನ್ಯವಾಗಿ ಬರುತ್ತೆ. ಹೊಲದ ತುಂಬ ಸೆಟೆ ರೋಗ, ಕೊಳೆ ರೋಗ ಬರೋದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ, ತಿಂಗ್ಳುಗಟ್ಟಲೆ ಮಳೆ ಹಿಡಿದು ತುಂಬ ಶೀತ ಆಗಿ ತೋಟಿಗೆ ಬರ್ದಲೆ ಕೊಳೆ ರೋಗ, ಸೆಟೆ ರೋಗ ಬಂದು ಹೊಲ ಹೊಲನೇ ಹಾಳಾಗೋಗುತ್ತೆ ಸ್ನೇಹಿತರೆ. ಅದೇ ರೀತಿ ಮಳೆ ಬಂದು ಚೆನ್ನಾಗಿ ಬಿಸಿಲು ಕಾದರೆ ಪೈರು ತುಂಬ ಚೆನ್ನಾಗಿರುತ್ತೆ. ಮಳೆ ಎಷ್ಟನ ಬರಲಿ, ಬಿಸಿಲು ಚೆನ್ನಾಗಿ ಕಾಯಬೇಕು. ಬಿಸಿಲು ಚೆನ್ನಾಗಿ ಕಾದು ಭೂಮಿ ಡ್ರೈ ಆಗ್ತಾ ಹೋಗ್ತಾ ಇದ್ದರೆ ಗೆಡ್ಡೆ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಇಪ್ಪತ್ನಾಲ್ಕು ಗಂಟೆನೂ ಮಳೆ ಬರ್ತಾ ಇದೆ ಅಂದಾಗ ಸೆಟೆ ರೋಗ, ಕೊಳೆ ರೋಗ ಬಿದ್ದೇ ಬೀಳುತ್ತೆ. ಇದನ್ನು ಹತೋಟಿ ಮಾಡಬೇಕಂದ್ರೆ ನಾವು ಔಷಧಿ ಮೊರೆ ಹೋಗಲೇಬೇಕಾಗುತ್ತೆ. ಔಷಧಿ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಹಿಂದಿನ ವೀಡಿಯೋಗಳಲ್ಲಿ ಔಷಧಿಯನ್ನು ಸಂಪೂರ್ಣವಾಗಿ ಇಂತಿಂಥ ಸಮಯಕ್ಕೆ ಇಂತಿಂಥ ವೀಡಿಯೋಗಳು ಇಂತಿಂಥ ಔಷಧಿಯನ್ನು ಹೊಡಿಬೇಕಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅದನ್ನು ನೋಡಿ ಯಾವ ರೀತಿ ಔಷಧಿಯನ್ನು ಸಿಂಪಡಿಸ್ಬೇಕಂತಲೂ ನಾನು ತಿಳಿಸಿದ್ದೀನಿ. ನೀವು ಆ ವಿಡಿಯೋಗಳನ್ನು ನೋಡಿ ನಾವು ಉಪಯೋಗ ಪಡಿಸ್ಕೋಬೋದಾಗಿದೆ ಸ್ನೇಹಿತರೆ. ನೋಡಿ, ಔಷಧಿಯನ್ನು ಒಂದು ತಿಂಗಳ ಪೈರಿಂದ ಸ್ಟಾರ್ಟ್ ಮಾಡಬೇಕು. ಕಳೆನಾಶಕ ಇಪ್ಪತ್ತೊಂದು ದಿನ ಕುಡಿತೀರ, ಅದಾದಮೇಲೆ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಒಂದು ತಿಂಗಳಿಗೆ ಏನೇನಕ್ಕೆ ಸ್ಟಾರ್ಟ್ ಮಾಡಬೇಕು ನೀವು ಅಂದರೆ, ಸಣ್ಣ ಪುಟ್ಟ ಹಸ್ರುಳ, ಮತ್ತೊಂದು ಏನೋ ಒಂದು ರೋಗ ನಿವಾರಣೆಗೆ ಏನಾದರೂ ಬರದೇ ಇರಲಿ ಅಂತ ಹಸುರುಳ, ಮತ್ತೊಂದು ಗರಿ ಕಡಿಯೋದು, ಗರಿ ಹಿಂಗೆ ಬೀಳೋದು, ಈ ಥರ ಆಗ್ತಾ ಇದ್ದಾಗ ಔಷಧಿಯನ್ನು ಒಂದು ತಿಂಗಳು ಪೈರಲ್ಲಿ ನಾವು ಸಿಂಪಡಿಸ್ಬೇಕಾಗುತ್ತೆ.
ಆಗ ಸಿಂಪಡಿಸಿದ ಹದಿನೈದು ದಿನಕ್ಕೆ, ಅಂದರೆ ಒಂದು ಔಷಧಿ ಪವರ್ ಎಲ್ಲಿವರೆಗೂ ಇರುತ್ತಂದರೆ ಹನ್ನೆರಡರಿಂದ ಹದಿನಾರು ದಿನ ಇರುತ್ತೆ ಸ್ನೇಹಿತರೆ. ಒಂದೂವರೆ ತಿಂಗಳಿಗೆ ಮತ್ತೆ ಔಷಧಿಯನ್ನು ಸಿಂಪಡಿಸ್ಬೇಕು. ಯಾಕೆ? ಗರಿ ಚೆನ್ನಾಗಿ ಕಳೆಯಿಂದ ಇರಬೇಕು, ಕಪ್ಪತ್ಬೇಕು ಗೆಡ್ಡೆ. ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ, ಬಿಟ್ಟಿರ್ತಕ್ಕಂಥ ನೀರು, ತೆಗ್ದಿರ್ತಕ್ಕಂಥ ಕಳೆ ಎಲ್ಲ ಫಲವತ್ತತೆಯನ್ನು ಅಚ್ಚುಕಟ್ಟಾಗಿ ನಮ್ಮ ಈರುಳ್ಳಿ ತಗೋಬೇಕು ಅಂದರೆ ಇನ್ನೊಮ್ಮೆ ಔಷಧಿಯನ್ನು ಸಿಂಪಡಿಸ್ಬೇಕು ಒಂದೂವರೆ ತಿಂಗಳಲ್ಲಿ. ಪೈರು ಚೆನ್ನಾಗಿ ಕುತ್ಕೋಬೇಕು ಅಂದಾಗ, ಬೇರು ಚೆನ್ನಾಗಿ ಬಿಟ್ಕೋಬೇಕು ಅಂದಾಗ ಒಂದೂವರೆ ತಿಂಗಳಲ್ಲಿ ಔಷಧಿಯನ್ನು ಸಿಂಪಡಿಸ್ತೀರ ಸ್ನೇಹಿತರೆ. ಅದಾಗಿ ಮತ್ತೆ ಹದಿನೈದು ದಿನ, ಎರಡು ತಿಂಗಳಿಗೆ ನೋಡಿ ಔಷಧಿ ಪವರು ಹನ್ನೆರಡರಿಂದ ಹದಿನಾರು ದಿನ ಇರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಂಪಲ್ಸರಿ ಔಷಧಿ ಹೊಡೀರಿ. ಎರಡು ತಿಂಗಳು ಪೈರಾದಾಗ ದಡಿ ಆಗ್ತಾ ಇರುತ್ತೆ. ದಡಿ ಆಗೋ ಸಮಯದಲ್ಲಿ ನೀವು ಔಷಧಿಯನ್ನು ಸಿಂಪಡಿಸ್ಬೇಕು ಸ್ನೇಹಿತರೆ. ನೋಡಿ, ಆ ಸಮಯದಲ್ಲಿ ಉತ್ತಮ ರೀತಿಯ ಔಷಧಿಯನ್ನು ತಂದುಬಿಟ್ಟು ನೀಟಾಗಿ ಸಿಂಪಡಿಸಿ ನೀಟಾಗಿ ನೀರು ಮೇಂಟೆನೆನ್ಸ್ ಮಾಡಿರ್ಬೇಕು ಅಲ್ಲೇವರೆಗೂ. ಎರಡು ತಿಂಗಳಾದಮೇಲೆ ತುಂಬ ನೀರು ಕೇಳುತ್ತೆ. ಮಳೆ ಜಾಸ್ತಿ ಆದಾಗ ನೀರನ್ನು ನೋಡಿಕೊಂಡು ಹಾಯಿಸ್ಬೇಕಾಗಿರುತ್ತೆ. ಇಲ್ಲಿಗೆ ಮೂರು ಬಾರಿ ಔಷಧಿಯನ್ನು ಹೊಡೆದ್ರಿ. ಎರಡೂವರೆ ತಿಂಗಳಿಗೊಮ್ಮೆ ನೀವೇನು ಮಾಡಬೇಕು, ಔಷಧಿಯನ್ನು ಸಿಂಪಡಿಸ್ಬೇಕು. ಯಾಕೆ ಅಂದರೆ ಅವಾಗ ಗೆಡ್ಡೆ ಆಗೋ ಸಮಯ, ಬೇರು ಇಳ್ಕೊಂಡು ಗೆಡ್ಡೆ ದಡಿ ದುಂಡಾಗೋ ಸಮಯ. ಆ ಸಮಯದಲ್ಲಿ ಕೂಡ ತಾವುಗಳು ಔಷಧಿಯನ್ನು ಅಚ್ಚುಕಟ್ಟಾಗಿ ಸಿಂಪಡಿಸಿದ್ದೇ ಆದಲ್ಲಿ ನೀವು ಮುಂದಿನ ದಿನದಲ್ಲಿ ಉತ್ತಮವಾದ ಇಳುವರಿಯನ್ನು ತೆಗಿಬೋದಾಗಿರುತ್ತೆ. ಅದಾದ ಮೇಲೆ ಮೂರು ತಿಂಗಳಲ್ಲಿ ಒಮ್ಮೆ ಔಷಧಿಯನ್ನು ಸಿಂಪಡಿಸಬೇಕು. ಯಾವುದೇ ಕಾರಣಕ್ಕೂ ನೀವು ನಾಲ್ಕರಿಂದ ಐದು ಬಾರಿ ಔಷಧಿಯನ್ನು ಸಿಂಪಡಿಸ್ಬೇಕು. ಮಿನಿಮಮ್ ರೋಗ ಬಿದ್ದಿಲ್ಲ ಅಂದಾಗ ಮೂರು ಬಾರಿ ಔಷಧಿಯನ್ನು ಸಿಂಪಡಿಸ್ಬೇಕಾಗುತ್ತೆ. ನಾಲ್ಕು ಬಾರಿ ಅಂತೂ ಕಂಪಲ್ಸರಿ ಹೊಡಿಬೇಕು. ಸಾಧ್ಯವಾಗಿ ರೋಗ ಜಾಸ್ತಿ ಆಯಿತು ಅಂದರೆ ಐದು ಬಾರಿ ಹೊಡಿಬೇಕು. ರೋಗ ಬಿದ್ದಿಲ್ಲ ಅಂದರೆ ಮೂರು ಬಾರಿ ಅಂತೂ ಖಂಡಿತವಾಗಿ ಹೊಡಿಬೇಕಾಗುತ್ತೆ. ಮೂರನೇ ತಿಂಗಳಲ್ಲಿ ಈ ನುಸಿ ಅಂತಕ್ಕಂಥದ್ದು ಬೀಳುತ್ತೆ. ನೀರಿನ ಪೂರೈಕೆಯನ್ನು ಎಲ್ಲಾದರೂ ಕಡಿಮೆ ಆಯಿತು ಅಂದರೆ ಗೆಡ್ಡೆ ಆಗೋ ಸಮಯದಲ್ಲಿ ನುಸಿ ಬಿದ್ದು ಫಲವತ್ತತೆ ಕಮ್ಮಿ ಆಗಿಬಿಡುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ಕಂಪಲ್ಸರಿ ನೀವೇನು ಮಾಡಬೇಕು, ಔಷಧಿಯನ್ನು ಸಿಂಪಡಿಸ್ಬೇಕು. ಈ ರೀತಿ ನೀವು ಔಷಧಿಯನ್ನು ಸಿಂಪಡಿಸಿದ್ದೇ ಆದಲ್ಲಿ ಉತ್ತಮವಾದ ಫಸಲನ್ನು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಬೆಳೆಯನ್ನು ಬೆಳೀಬೇಕು ಅಂದರೆ ಅಚ್ಚುಕಟ್ಟಾದ ಶ್ರಮವಹಿಸಿ ಶ್ರದ್ಧೆಯಿಂದ ನಾವು ಕೆಲಸ ಮಾಡಿದಾಗ ನಮಗೆ ಪ್ರತಿಫಲ ಸಿಗೋದು. ಇದು ಒಂದು ಸೂಕ್ಷ್ಮ ಬೆಳೆ ಆಗಿರುತ್ತೆ. ನೀವು ಒಂದಿನ ಎರಡು ದಿನ ಬಿಟ್ಟಿದ್ದೀರಾ ಅಂದರೆ ನಿಮ್ಮ ಹೊಲ ಹೊಲನೇ ರೋಗಮುಕ್ತವಾಗಿ ಗೆಡ್ಡೆನೇ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಪ್ರತಿದಿನವೂ ಅದರ ಆಗುಹೋಗುಗಳನ್ನು ಗಮನಿಸ್ತಾ ಅದನ್ನು ಆರೈಕೆ ಮಾಡೋದ್ರ ಕಡೆ ಗಮನ ಕೊಡಿ ಸ್ನೇಹಿತರೆ. ಅಚ್ಚುಕಟ್ಟಾಗಿ ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಅವಶ್ಯಕತೆಗೆ ತಕ್ಕಷ್ಟು ನೀರಾಗಿರಬೇಕು. ನೀರು ಯಾವಾಗ ಜಾಸ್ತಿ ಕೇಳುತ್ತೆ ಅಂದರೆ ಗೆಡ್ಡೆ ಆಗೋ ಮುಂದ್ಗಡೆ ಎರಡು ತಿಂಗಳು ಪೈರು ಆದಮೇಲೆ ಎರಡೂವರೆ ತಿಂಗಳು ಹಂತದಲ್ಲಿ ಮೂರು ತಿಂಗಳವರೆಗೂ ತುಂಬ ನೀರು ಕೇಳುತ್ತೆ.
ಅಲ್ಲಿವರೆಗೂ ಬ್ಯಾಲೆನ್ಸ್ಡಾಗಿ ನೀರು ಕಟ್ಟಬೇಕು. ಕಳೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಂಡಲೇ ನೀಟಾಗಿ ಕಳೆ ತೆಗಿಬೇಕು. ಗೊಬ್ಬರವನ್ನು ಇಪ್ಪತ್ತೊಂದು ದಿನ ಕಳೆ ಕಳೆನಾಶಕ ಹೊಡೆದಾದ್ಮೇಲೆ ವೀರ್ಯ ಕೊಡ್ತೀರಲ್ಲ, ಅದಾಗಿ ನೀವು ಮತ್ತೆ ಒಂದು ತಿಂಗಳ ಐದು ದಿನಕ್ಕೊಮ್ಮೆ, ಒಂದು ತಿಂಗಳ ಇಪ್ಪತ್ತು ದಿನಕ್ಕೊಮ್ಮೆ, ಎರಡು ತಿಂಗಳ ಐದು ದಿನಕ್ಕೊಮ್ಮೆ ಗೊಬ್ಬರ ಕೊಟ್ಟು ಮುಗಿಸ್ಬಿಡಿ. ಮತ್ತೆ ಗೊಬ್ಬರ ಕೊಡೋಕೆ ಹೋಗಬೇಡಿ. ನೋಡಿ, ನೀರು, ಗೊಬ್ಬರ, ಔಷಧಿ, ಕಳೆ ಇವನ್ನ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದೀರಾ ಅಂದರೆ, ನಿಮಗೆ ಪ್ರಕೃತಿನೂ ನೀಟಾಗಿ ಸಪೋರ್ಟ್ ಮಾಡ್ತು ಅಂದರೆ ಒಂದು ಎಕರೆಗೆ ಇನ್ನೂರು ಚೀಲ ಇಳುವರಿಯನ್ನು ತೆಗಿಬೋದು ಸ್ನೇಹಿತರೆ. ಬೆಲೆ ಖಂಡಿತವಾಗಿಯೂ ಏರಿಕೆ ಆದೇ ಆಗುತ್ತೆ. ಮಳೆ ಬರಲಿಲ್ಲ ಅಂದರೆ ಇಳುವರಿ ಕಮ್ಮಿ ಆಗುತ್ತೆ, ಮಳೆ ಜಾಸ್ತಿ ಬಂತು ಅಂದರೆ ಡ್ಯಾಮೇಜ್ ಬರುತ್ತೆ. ಈ ಎರಡೂ ಕಾರಣಗಳಿಂದ ಗೆಡ್ಡೆ ಕೊರತೆ ಉಂಟಾಗಿ ಮುಂದಿನ ದಿನಗಳಲ್ಲಿ ಬೆಲೆ ಏರಿಕೆ ಆದೇ ಆಗುತ್ತೆ. ಇದನ್ನೆಲ್ಲ ತಲೆಗಿಟ್ಕೊಂಡು ನೀವು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಲಾಭವನ್ನು ಮಾಡ್ಬೋದು. ಔಷಧಿ ಆಯ್ಕೆಯಲ್ಲಿ ಅನುಭವಿ ರೈತರನ್ನು, ಅನುಭವಿ ಫರ್ಟಿಲೈಸರ್ಸನ್ನು ಮೊರೆ ಹೋಗಿ ನಿಮ್ಮ ವಿಡಿಯೋವನ್ನು ತೋರಿಸಿ, ನಿಮ್ಮ ಇಷ್ಟು ಬೆಳೆ ಈ ರೀತಿ ಇದೆ ಈ ಒಂದು ಈ ಹಂತದಲ್ಲಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಔಷಧಿಯನ್ನು ಸಿಂಪಡಿಸಿ ಸ್ನೇಹಿತರೆ. ಇಷ್ಟೆಲ್ಲ ನೀವು ನೀಟಾಗಿ ಆರೈಕೆಯನ್ನು ಮಾಡಿದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅಧಿಕ ಲಾಭ ಮಾಡೋದಕ್ಕೆ ಎಲ್ಲ ಅವಕಾಶಗಳಿರ್ತವೆ. ನಾವು ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡಿದಾಗ ಪ್ರತಿಫಲ ನಮ್ಗೆ ಅಷ್ಟೇ ನೀಟಾಗಿ ಸಿಗುತ್ತೆ. ನಾವು ನೀಟಾಗಿ ಕೆಲಸ ಮಾಡೋದನ್ನು ಕಲಿಬೇಕು. ಆಯಾ ದಿನದ ಕೆಲಸ ದಿನಕ್ಕೆ ಮಾಡಿದರೆ ಮಾತ್ರ ಉತ್ತಮವಾದ ಫಸಲನ್ನು ತಾವುಗಳು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನನ್ನ ಮಾಹಿತಿ ತಮ್ಗಳಿಗೆ ಅನುಕೂಲ ಆಗಿದ್ದರೆ ಖಂಡಿತವಾಗಿಯೂ ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡೋದನ್ನು ಮರಿಬೇಡಿ. ಕೆಲವೊಬ್ಬ ರೈತರಿಗೆ ಅನುಕೂಲ ಆಗುತ್ತೆ, ಶೇರ್ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ.